ಚಿನ್ನವನ್ನ ನಗದನ್ನಾಗಿ ಪರಿವರ್ತಿಸುವ ವೈಟ್ ಗೋಲ್ಡ್ನ ನೂತನ ಬ್ರಾಂಚ್ ಥಣಿಸಂದ್ರದಲ್ಲಿ ಪ್ರಾರಂಭಗೊಂಡಿದೆ. ಸಂಸ್ಥೆಯ M D Babu C Joseph ribbon cut ಮಾಡುವ ಮೂಲಕ ಬ್ರಾಂಚ್ ಅನ್ನು ಉದ್ಘಾಟಿಸಿದ್ರು. ಕೆಂಗೇರಿ, ಉಳ್ಳಾಲ, ಹಾಸನ ಹಾಗೂ ಥಣಿಸಂದ್ರದಲ್ಲಿ ಏಕಕಾಲದಲ್ಲಿ ನಾಲ್ಕು ಬ್ರಾಂಚ್ಗಳನ್ನ ಉದ್ಘಾಟನೆ ಮಾಡಲಾಗಿದೆ. ವೈಟ್ ಗೋಲ್ಡ್ ರಾಜ್ಯಾದ್ಯಂತ ಮೂವತ್ತೊಂದು ಬ್ರಾಂಚ್ಗಳನ್ನ ಹೊಂದಿದೆ. ದೇಶಾದ್ಯಂತ ಐವತ್ತಕ್ಕೂ ಹೆಚ್ಚು ಬ್ರಾಂಚ್ಗಳನ್ನ ಹೊಂದಿದೆ. ಉದ್ಘಾಟನೆ ಬಳಿಕ ಮಾತನಾಡಿದ ಬಾಬು ಸಿ ಜೋಸೆಫ್, ಎರಡ್ ಸಾವಿರದ ಹದಿನಾರರಿಂದ ವೈಟ್ ಗೋಲ್ಡ್ ಜನರಿಂದ ಚಿನ್ನವನ್ನ ಖರೀದಿಸುತ್ತಾ ಬಂದಿದೆ. ಈಗ ಥಣಿಸಂದ್ರದಲ್ಲಿ ಜನರಿಗೆ ಚಿನ್ನ ಮಾರಲು ಉತ್ತಮ ಅವಕಾಶ ಸಿಗ್ತಾ ಇದೆ. ಬೇರೆ ಕಡೆ ಚಿನ್ನ ಮಾರಾಟ ಮಾಡುವಾಗ ಸಾಕಷ್ಟು ಮೋಸವಾಗುವ ಸಾಧ್ಯತೆ ಇರುತ್ತೆ. ನಾವು ಗ್ರಾಹಕರ ಎದುರು ಚಿನ್ನವನ್ನ ಅಳತೆ ಮಾಡಿ ಆ ಕ್ಷಣದ ದರವನ್ನ ಗ್ರಾಹಕರಿಗೆ ನೀಡ್ತೇವೆ. ಮೂವತ್ತು ನಿಮಿಷಗಳಲ್ಲಿ ಗ್ರಾಹಕರ ಖಾತೆಗೆ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ರು.
ವೈಟ್ ಗೋಲ್ಡ್ ಸಂಸ್ಥೆ ಎರಡು ಸಾವಿರ ಹದಿನೇಳರಲ್ಲಿ ಶುರುವಾಯಿತು. ಈಗ ನಮಗೆ ಐವತ್ತು ಶಾಖೆಗಳಿದೆ. ಈ ಇವತ್ತು ನಾಲ್ಕು ಶಾಖೆಗಳು ಓಪನ್ ಆಗ್ತಿದೆ. ಅದರಲ್ಲಿ ಒಂದು ಥಣಿಸಂದ್ರ, ಇನ್ನೊಂದು ಉಳ್ಳಾಲ, ಹಾಸನದಲ್ಲಿ ಹಾಗೂ ಕೆಂಗೇರಿಯಲ್ಲಿ ಇವತ್ತು ಓಪನ್ ಆಗ್ತಿದೆ. ಹಾಗೂ ಈಗ ಹಾಸನದಲ್ಲಿ ಫಸ್ಟ್ ಬ್ರಾಂಚ್ ಓಪನ್ ಆಗ್ತಿರೋದು. ಈ ಫಸ್ಟ್ ಬ್ರಾಂಚಲ್ಲಿ ಫಸ್ಟ್ ಫಿಫ್ಟಿ ಕಸ್ಟಮರ್ಸಿಗೆ ನಾವು ಫ್ರೀ ಸ್ಯಾರಿ ಕೊಡ್ತಾಯಿದ್ದೀರಿ ಫಸ್ಟ್ ಕಸ್ಟಮರ್ಸಿಗೆ. ಹಾಗೂ ಇಲ್ಲಿ ಥಣಿಸಂದ್ರದಲ್ಲಿ ಇವತ್ತು ಓಪನ್ ಆಗ್ತಿರೋದು, ನನ್ನ ಜೊತೆ ಚಂದ್ರಶೇಖರ್ ಅವರಿದ್ದಾರೆ, ರಾಜಗೋಪಾಲ್ ಅವರಿದ್ದಾರೆ. ಅವರಿಬ್ಬರು ಸ್ಥಳೀಯರು, ಇಲ್ಲಿಂದನೇ ಇರೋರು. ಅವ್ರು ನನ್ನ ಜೊತೆ ಬಿಸ್ನೆಸ್ಸಲ್ಲಿ ಸುಮಾರು ವರ್ಷಗಳಿಂದ ಜೊತೆಗಿದ್ದಾರೆ. ಈ ವೈಟ್ ಗೋಲ್ಡ್ ಸಂಸ್ಥೆಯಲ್ಲಿ ಯಾಕೆ ಚಿನ್ನ ಮಾರಬೇಕು ಅಂದರೆ, the difference between ಅಂದರೆ, ನಮ್ಮಲ್ಲಿ ಬಂದಾಗ ಎಮ್ ಸಿ ಎಕ್ಸ್ ಇಂಡೆಕ್ಸಲ್ಲಿ ನಿಮಗೆ ಆನ್ಲೈನಲ್ಲಿ ಬೆಲೆ ನೋಡ್ಬೋದು, ರೇಟ್ ನೋಡ್ಬೋದು. ಆ ನಿಮಿಷದಲ್ಲಿ ಏನು ರೇಟ್ ಇದೆಯೋ ಆ ರೇಟಿಗೆ ನಾವು ಫಿಕ್ಸ್ ಮಾಡ್ತೀರಿ. ಅದಾದಮೇಲೆ ಸ್ಪೆಕ್ಟ್ರೋಮೀಟ್ರಲ್ಲಿ ಚೆಕ್ ಮಾಡ್ತೀರಿ, ವೆಯ್ಟ್ ಚೆಕ್ ಮಾಡ್ತೀರಿ, ನಿಮ್ಮ ಮುಂದೆನೇ ಎಲ್ಲ ಚೆಕ್ ಮಾಡ್ತೀರಿ. ಅದಾದ ನಂತರ ನಿಮ್ಮ ಬ್ಯಾಂಕ್ ಖಾತೆಗೆ ಮೂವತ್ತು ನಿಮಿಷಗಳಲ್ಲಿ ನಿಮ್ಮ ಕ ಅಮೌಂಟನ್ನು ಜಮಾ ಮಾಡ್ತೀರಿ, ಕ್ರೆಡಿಟ್ ಮಾಡ್ತೀರಿ. ಈ ಈ ಇದನ್ನು ಬೇರೆ ಕಡೆಯೂ ಚಿನ್ನ ತಗೊಳ್ಳೋರಿದ್ದಾರೆ, ಚಿನ್ನ ಮಾರೋರಿದ್ದಾರೆ, ಚಿನ್ನ ತಗೊಳ್ಳೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.